CM Siddaramaiah ಪತ್ನಿ ವಿರುದ್ಧದ ಮುಡಾ ಪ್ರಕರಣ ಡಿಸೆಂಬರ್ 23ರಂದು ಬಿ ರಿಪೋರ್ಟ್ ಸಂಬಂಧ ವಿಚಾರಣೆ ನಡೆಯುತ್ತೆ. ಬಿ ರಿಪೋರ್ಟ್ ಆದೇಶ ರದ್ದು ಮಾಡುವಂತೆ ಅರ್ಜಿಯನ್ನ ಸಲ್ಲಿಸಿದ್ರು Snehamayi Krishna ಅವರು. ಹೆಚ್ಚುವರಿ ವಾದ ಮಂಡನೆ ಇದ್ರೆ ಸಲ್ಲಿಸುವಂತೆ ಸೂಚನೆ. ಅರ್ಜಿದಾರ ಸ್ನೇಹಮಯಿಗೆ ಜನಪ್ರತಿನಿಧಿಗಳ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನ ಮಾಡಿ ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿದ್ರಲ್ಲ, ಅದನ್ನ ಪ್ರಶ್ನೆ ಮಾಡಿ ದೂರುದಾರರಾಗಿರುವಂತಹ Snehamayi Krishna ಅವರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಕೋರ್ಟ್ನಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ Snehamayi Krishna ಅವರೇ ವಾದವನ್ನ ಕೂಡ ಮಂಡಿಸಿದ್ರು. ಇನ್ನು ಲೋಕಾಯುಕ್ತ ಪೊಲೀಸರಿಂದ ಇಲ್ಲಿಯವರೆಗಿನ ತನಿಖೆಗೆ ಸಂಬಂಧಪಟ್ಟಂತೆ 11 ವಿಭಿನ್ನ ದಾಖಲೆಗಳ ಪ್ರಸ್ತಾಪ. ಆರೋಪ ಪಟ್ಟಿ ಸಲ್ಲಿಕೆಗೂ ಮುನ್ನ ಸರ್ಕಾರದ ಪೂರ್ವಾನುಮತಿ ಬೇಕು. ಪೂರ್ವಾನುಮತಿಗಾಗಿ ಮೇಲಧಿಕಾರಿಗಳಿಗೆ ವರದಿಯನ್ನ ಸಲ್ಲಿಸಲಾಗಿದೆ ಅಂತ ಹೇಳಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂತಿಮ ವರದಿಯನ್ನ ಮುಚ್ಚಿದ ಲಕೋಟೆಯಲ್ಲಿ ಸಲ್ಲಿಸ್ತೇವೆ. ಇದು ಕೋರ್ಟ್ಗೆ ಲೋಕಾಯುಕ್ತ ಎಸ್ಪಿಪಿ ವೆಂಕಟೇಶ್ ಅರಬಟ್ಟಿಯವರು ಕೊಟ್ಟಿರುವಂತಹ ಮಾಹಿತಿ. ಈಗಾಗಲೇ ನಿಮಗೆ ಸಾಕಷ್ಟು ಕಾಲಾವಕಾಶವನ್ನ ಕೊಡಲಾಗಿದೆ ಅಂತ ಕೋರ್ಟ್ ಇದೇ ಸಂದರ್ಭದಲ್ಲಿ ಹೇಳಿದೆ. ಕೇಸ್ ಡೈರಿ ಸಿದ್ಧವಿದೆ ಎಂದು ಜಡ್ಜ್ ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ನಾಳೆ ಸಲ್ಲಿಸ್ತೇವೆ ಅಂತ ಹೇಳಿ ಕೋರ್ಟ್ಗೆ ಎಸ್ಪಿಪಿ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಈಗಾಗಲೇ ಕೋರ್ಟ್ ಕೇಳಿದಂತಹ ಒಂದಷ್ಟು ಪ್ರಶ್ನೆಗಳಿಗೆ ಮತ್ತು ಸ್ಪಷ್ಟನೆಗೆ ಲೋಕಾಯುಕ್ತ ಎಸ್ಪಿಪಿ ವೆಂಕಟೇಶ ಅರಬಟ್ಟಿಯವರು ಮಾಹಿತಿಯನ್ನ ನೀಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಸ್ ಡೈರಿ ಸಿದ್ಧವಿದ್ಯಾ ಅಂತ ಹೇಳಿ ನ್ಯಾಯಾಧೀಶರು ಪ್ರಶ್ನೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಹೌದು ಸಿದ್ಧವಿದೆ, ನಾಳೆ ಅದನ್ನ ಸಲ್ಲಿಸ್ತೀವಿ ಅಂತಾನೂ ಕೂಡ ಎಸ್ಪಿಪಿ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಅಂತಿಮ ವರದಿಯನ್ನ ಮುಚ್ಚಿದ ಲಕೋಟೆಯಲ್ಲಿ ನಾವು ಸಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಸರ್ಕಾರದಿಂದ ಪೂರ್ವಾನುಮತಿ ಬೇಕಾಗಿದೆ, ಹಾಗಾಗಿ ಸ್ವಲ್ಪ ಸಮಯ ಆಗ್ತಾ ಇದೆ ಅಂತಾನೂ ಎಸ್ಪಿಪಿ ಅವರು ಹೇಳಿದ್ದಾರೆ. ಇದೇ ವೇಳೆ ನ್ಯಾಯಾಧೀಶರು ಕೂಡ ಗರಂ ಆಗಿದ್ದಾರೆ. ಎಷ್ಟು ಅಂತ ಸಮಯಾವಕಾಶವನ್ನ ಕೊಡುವುದು ಅಂತ ಹೇಳಿ ನ್ಯಾಯಾಧೀಶರು ಎಸ್ಪಿಪಿ ಅವರನ್ನ ಪ್ರಶ್ನೆ ಮಾಡಿದ್ದಾರೆ ಕೂಡ. ಈ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರ ಫ್ಯಾಮಿಲಿಗೆ ಸಂಕಷ್ಟ ಮುಂದುವರಿಯುತ್ತಾ ರಿಲೀಫ್ ಸಿಗುತ್ತಾ ಅನ್ನೋ ಪ್ರಶ್ನೆ ಇತ್ತಲ್ಲ, ಅದಕ್ಕೆ ಇನ್ನೇನು ಕೆಲವೇ ದಿನಗಳಲ್ಲಿ ಉತ್ತರ ಕೂಡ ಸಿಗುತ್ತೆ. ಕಾನೂನಿಗೆ ಬೆಲೆ ಕೊಡುತ್ತಿಲ್ಲವೆಂದು Snehamayi Krishna ಅವರು ಕೂಡ ಆರೋಪವನ್ನು ಮಾಡಿದ್ದಾರೆ. ಸಿದ್ದರಾಮಯ್ಯ ಸೇರಿದಂತೆ 4 ಆರೋಪಿಗಳ ವಿರುದ್ಧ ತನಿಖೆ ಮಾಡಿಲ್ಲ, ಕೋರ್ಟ್ ಆದೇಶಿಸಿದ ಮೇಲೆ 4 ಜನರ ಮೇಲೆ ತನಿಖೆ ಮಾಡಿಲ್ಲ, ಹೀಗಾಗಿ ನಮ್ಮ ಅರ್ಜಿಯ ಮೇಲೆ ಆದೇಶವನ್ನ ನೀಡಬೇಕು ಅಂತ ಹೇಳಿ ದೂರುದಾರ Snehamayi Krishna ಅವರು ಕೂಡ ತಮ್ಮ ವಾದವನ್ನ ಮಂಡಿಸಿದ್ದಾರೆ.
ಸರ್, ಏನು ಲೋಕಾಯುಕ್ತ ಅಧಿಕಾರಿಗಳು ಮಾನ್ಯ ನ್ಯಾಯಾಲಯಕ್ಕೆ BI ಅಂತಿಮ ವರದಿ ಸಲ್ಲಿಸಿದರು. ಆ ಒಂದು ಅಂತಿಮ ವರದಿ ಸಂಬಂಧಪಟ್ಟ ಹಾಗೆ ನಾನೇನು ತಕರಾರು ಅರ್ಜಿ ಸಲ್ಲಿಸಿದ್ದೆ, ಅದಕ್ಕೆ ಪೂರಕವಾಗಿ ಇವತ್ತು ಒಂದು ಆದೇಶ ಮಾಡ್ತೀನಿ ಅಂತೇಳಿ ಮಾನ್ಯ ನ್ಯಾಯಾಲಯ ಕಳೆದ ವಿಚಾರಣೆ ದಿನಾಂಕ ನಿಗದಿಪಡಿಸಿದರು. ಸೊ ಈ ದಿನ ಲೋಕಾಯುಕ್ತ ಅಧಿಕಾರಿಗಳು ಮಾನ್ಯ ನ್ಯಾಯಾಲಯಕ್ಕೆ ಹಾಜರಾಗಿ ಎಲ್ಲ ತನಿಖೆ ಮುಗಿದಿದೆ, ಕೊನೆಯ ಹಂತದ ಕೆಲವೊಂದಷ್ಟು ಪ್ರಕ್ರಿಯೆ ಇದೆ, ಹಾಗಾಗಿ ಆದಷ್ಟು ಬೇಗ ನಾವು ವರದಿ ಸಲ್ಲಿಸಿ ಕೆಲವು ದಿನಗಳ ಕಾಲಾವಕಾಶ ಕೊಡಿ ಅಂತೇಳಿ ತುಂಬ ಮನವಿ ಮಾಡ್ಕೊಂಡ್ರಿಂದ ಅವರ ಮನವಿಗೆ ಸ್ಪಂದಿಸಿದಂಥ ಮಾನ್ಯ ನ್ಯಾಯಾಲಯ ಕೊನೆಯ ಹಂತದಲ್ಲಿ ಇರೋದ್ರಿಂದ ಕಾಲಾವಕಾಶ ಕೊಡೋಣ ಅಂತೇಳಿ ಒಂದು ಕಾಲಾವಕಾಶ ಕೊಟ್ಟು ದಿನಾಂಕ 23/12/2025ಕ್ಕೆ ದಿನಾಂಕವನ್ನು ನಿಗದಿಪಡಿಸಿದ್ದಾರೆ. ಸೊ ಆ ದಿನ ಅವ್ರು ಏನು ವರದಿ ಸಲ್ಲಿಸ್ತಾರೆ ನೋಡಿಕೊಂಡು ನಾನು ಖಂಡಿತವಾಗ್ಲೂ ಒಂದು ಆದೇಶ ಮಾಡ್ತೀನಿ ಅಂತೇಳಿ ಮಾನ್ಯ ನ್ಯಾಯಾಲಯ ಇವತ್ತು ಒಂದು ಆದೇಶವನ್ನು ಮಾಡಿದೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಈಗ ಈ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಆಗುತ್ತೆ ಅನ್ನೋ ಕುತೂಹಲ ಮನೆ ಮಾಡಿತ್ತು ಕೋರ್ಟ್ನ ವಿಚಾರದಲ್ಲಿ, ಏನೆಲ್ಲ ಬೆಳವಣಿಗೆಗಳಾಗಿದೆ ಇವತ್ತು ನೋಡೋದಾದ್ರೆ?
ಮಧುಶ್ರೀ, ಇಲ್ಲಿ ಎರಡು ವಿಚಾರ ಆಯಿತು. ಒಂದು, ಸಿದ್ದರಾಮಯ್ಯ ಮತ್ತೆ ಪತ್ನಿಯವರಿಗೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ಪೊಲೀಸರು ಈಗಾಗಲೇ ಬಿ ರಿಪೋರ್ಟ್ ಅನ್ನು ಸಲ್ಲಿಸಿದ್ರು, ಏನೋ ಆರೋಪ ಸಾಬೀತಾಗಿಲ್ಲ ಅಂತೇಳಿ. ಅದನ್ನ ಪ್ರಶ್ನೆ ಮಾಡಿ Snehamayi Krishna ಅರ್ಜಿ ಸಲ್ಲಿಸಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಕೋರ್ಟ್ ಹೇಳಿತ್ತು, ನಾವು ಅಂತಿಮ ವರದಿ ಸಲ್ಲಿಸಿದ ನಂತರ, ಅಂದ್ರೆ ಲೋಕಾಯುಕ್ತ ಪೊಲೀಸರು ಎಲ್ಲಾ ಕೇಸ್ನ ವಿಚಾರಣೆಯನ್ನು ನಡೆಸಿ ಅಂತಿಮ ವರದಿಯನ್ನು ಸಲ್ಲಿಸಿ ಬಳಿಕ ಇದರ ಬಗ್ಗೆ ನಾವು ತೀರ್ಮಾನ ಮಾಡ್ತೀವಿ ಅಂತೇಳಿ ಕೋರ್ಟ್ ಹೇಳಿತ್ತು. ಆದ್ರೆ ಲೋಕಾಯುಕ್ತ ಪೊಲೀಸರು ತನಿಖೆಯನ್ನು ವಿಳಂಬ ಮಾಡ್ತಿದ್ರಿಂದ ಕೋರ್ಟ್ ನಾವು ಬಿ ರಿಪೋರ್ಟ್ ಮೇಲೇನೆ ಆದೇಶ ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟಿತ್ತು. ಹೀಗಾಗಿ ಇವತ್ತು ಲೋಕಾಯುಕ್ತ ಪೊಲೀಸರು ಕೋರ್ಟ್ಗೆ ಹಾಜರಾಗಿ ನಾವು ಅಂತಿಮ ವರದಿಯನ್ನು ಸಿದ್ಧಪಡಿಸಿದ್ದೀವಿ. ಅಂದ್ರೆ ದಿನೇಶ್ ಕುಮಾರ್ ಸಂಬಂಧಪಟ್ಟಂತೆ ಅಂತಿಮ ವರದಿ ಸಿದ್ಧ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಮೇಲಧಿಕಾರಿಗಳು ಮತ್ತೆ ಸರ್ಕಾರದಿಂದ ಪೂರ್ವ ಅನುಮತಿ ಪಡ್ಕೋಬೇಕಾಗಿದೆ. ಅಂದ್ರೆ ಯಾವುದೇ ಒಂದು ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಮುಂಚೆ, ಕೋರ್ಟ್ಗೆ ಸಲ್ಲಿಸೋದಕ್ಕೆ ಮುಂಚೆ ಪೂರ್ವ ಅನುಮತಿ ತಗೋಬೇಕು. ಹೀಗಾಗಿ ನಾವು ಸ್ಯಾಂಕ್ಷನ್ ಅನ್ನು ತಗೊಳ್ಳೋದಕ್ಕೆ ಅನುಮತಿ ಕೋರಿದ್ದೀವಿ. ಹೀಗಾಗಿ ಆ ಅನುಮತಿ ಸಿಕ್ಕ ತಕ್ಷಣ ನಾವು ಚಾರ್ಜ್ ಶೀಟ್ ಅನ್ನು ಸಲ್ಲಿಸ್ತೀವಿ ಅಂತ ಹೇಳಿದ್ರು. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಸೀಲ್ಡ್ ಕವರ್ ಅಲ್ಲಿ ಇದುವರೆಗೆ ಏನ್ ತನಿಖೆ ನಡೆಸಿದೀವಿ ಅದು ವರದಿಯನ್ನು ಕೂಡ ಸಲ್ಲಿಸಿದ್ದಾರೆ. ಇದರಲ್ಲಿ ಒಟ್ಟು 11 ಇನ್ಸಿಡೆಂಟ್ಸ್ಗಳಿದೆ, ಘಟನೆಗಳಿವೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಘಟನೆಗೆ ಸಂಬಂಧಪಟ್ಟಂತೆ ತನಿಖೆ ಪೂರ್ಣ ಆಗಿದೆ. ಇನ್ನು ಉಳಿದ 10 ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ ಅಂತೇಳಿ ಈ ಸ್ಥಿತಿಗತಿ ವರದಿಯಲ್ಲಿ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಹೀಗಾಗಿ ಕೋರ್ಟಿಗೆ ವಿಚಾರಣೆಯನ್ನು 23ನೇ ತಾರೀಕಿಗೆ ಮುಂದೂಡಿದೆ. ಅವತ್ತು ಬಿ ರಿಪೋರ್ಟ್ಗೆ ಸಂಬಂಧಪಟ್ಟಂತೆ ನಿಮ್ಮ ತಕರಾರುಗಳೇನಿದೆ ಅದೆಲ್ಲವನ್ನು ಕೂಡ ಲಿಖಿತ ವಾದಾಂಶಗಳನ್ನ ಸಲ್ಲಿಸಿ ಕೋರ್ಟ್ಗೆ ಅಂತೇಳಿ ಇಡಿ ಪರ ವಕೀಲರಿಗೆ ಜೊತೆಗೆ Snehamayi Krishna ಅವರಿಗೆ ಸೂಚನೆಯನ್ನು ಕೊಟ್ಟಿದೆ. ಹೀಗಾಗಿ 23ನೇ ತಾರೀಕು ಮುಂದಿನ ವಿಚಾರಣೆ ನಡೆಯುತ್ತೆ. ಅದಾದ ಬಳಿಕ ಅಂದ್ರೆ ಅಷ್ಟರಲ್ಲಿ ಲೋಕಾಯುಕ್ತ ಪೊಲೀಸರು ಕೂಡ CD ಅಂದ್ರೆ ಕೇಸ್ ಡೈರಿಯನ್ನು ಕೂಡ ಕೋರ್ಟ್ಗೆ ಸಲ್ಲಿಸಬೇಕು. ಇದುವರೆಗೆ ಏನೇನು ತನಿಖೆ ನಡೆಸಿದ್ದಾರೆ ಅನ್ನೋದ್ರ ಮಾಹಿತಿಯನ್ನು ಕೂಡ ಕೋರ್ಟ್ಗೆ ಸಲ್ಲಿಸಬೇಕು. ಅದನ್ನೆಲ್ಲ ಪರಿಶೀಲಿಸಿದ ಬಳಿಕ ಕೋರ್ಟ್ ಮುಂದಿನ ಆದೇಶ ಅಂದ್ರೆ ಬಿ ರಿಪೋರ್ಟ್ಗೆ ಸಂಬಂಧಪಟ್ಟಂತೆ ತಿರಸ್ಕರಿಸಬೇಕಾ ಅಥವಾ ಬಿ ರಿಪೋರ್ಟ್ ಅನ್ನು ಅಂಗೀಕರಿಸಬೇಕಾ ಅನ್ನೋದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಆದೇಶ ನೀಡುತ್ತೆ. ಇದ್ರ ಬಗ್ಗೆ 23ನೇ ತಾರೀಕು ವಿಚಾರಣೆ ನಡೆಯುತ್ತೆ. ಮಧುಶ್ರೀ.
ಧನ್ಯವಾದ ರಮೇಶ್ ತಮ್ಮ ಮಾಹಿತಿಗಾಗಿ.